ಯಾವ ದಾರಕ್ಕೂ ಬಯ ಬಿತ್ತಿರೋದು ಇದಕ್ಕೆ ಬಯ ಬಿಡೋದು ನಾವು ಎ ಕೂತ್ಕೊಳ್ಳಿ ಯಾವ ದಾರಕ್ಕೂ ಬಯ ಬಿತ್ತಿರೋದು ಇದಕ್ಕೆ ಬಯ ಬಿಡೋದು ನಾವು ಎ ಕೂತ್ಕೊಳ್ಳಿ ಯಾವ ದಾರಕ್ಕೂ ಬಯ ಬಿತ್ತಿರೋದು ಇದಕ್ಕೆ ಬಯ ಬಿಡೋದು ನಾವು ಎ ಅತ್ತಿ ಕೂತ್ಕೊಳ್ಳಿ ಯಾವ ದಾರಕ್ಕೂ ಬಯ ಬಿತ್ತಿರೋದು ಇದಕ್ಕೆ ಬಯ ಬಿಡೋದು ನಾವು ಎ ಅತ್ತಿ ಕೂತ್ಕೊಳ್ಳಿ யாருக்கு பய பிள்ளை பய பிழல நான் ஹூத் பண்ணி